ಕಸ್ಟಮರು ಫೋನ್ ಮೇಲೆ ಫೋನ್ ಮಾಡ್ತಾರೆ, ಆಗಲ್ಲ ಅಂತ ಹೇಳಿದೀನಿ, ಕ್ಯಾನ್ಸಲ್ ಮಾಡಿ ಅಂತ ಹೇಳವ್ರೆ.
ಪಾದಯಾತ್ರೆ ಎಲ್ಲ ಇದು ಟ್ರಾಫಿಕ್ ಯಾತ್ರೆ ಆಗ್ಬಿಟ್ಟಿರೋದು ಎಲ್ಲರಿಗೂ.
ನಿಜವಾಗ್ಲೂ ನಾನು ಅಂತ ಹೇಳ್ತೀನಿ, ಖಂಡಿತ ನಾನಾಗ್ಲಿ ನಮ್ಮ ಮನೆಯವರಾಗ್ಲಿ ಯಾರಾದ್ರೂ ವೋಟ್ ಹಾಕಲ್ಲ.
ಪಬ್ಲಿಕ್ಕಿಗೆ ಇಷ್ಟೊಂದು ತೊಂದರೆ ಕೊಟ್ಕೊಂಡವ್ರು ಯಾವನ್ ಕೇಳ್ತಾನೆ? ಯಾವನು ಕೇಳೋಕ್ಕಾಗಲ್ಲ.
ಇಲ್ಲಿ ಮೇಲೆ ಮೂರು ಪ್ಲೇ ವೇ ಇದೆ, ಕೆಳಗಡೆ ಮೂರು ವೇ ಇದೆ, ಒಂದೇ ಹೋಗಲಿ, ಸೊ ಪ್ರಾಬ್ಲಮ್ ಇಲ್ಲ. ಸೊ ಈ ಥರ ಟ್ರಾಫಿಕ್ ನೋಡಿ, ಟೂ ಓ ಕ್ಲಾಕ್ ಡ್ಯೂಟಿ ಹೋಗಬೇಕು. ಸೊ ಇಲ್ಲೇ ಇದ್ದೀನಿ, ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾರು ಆನ್ಸರ್ ಮಾಡೋದು?
ಮುಡಾ ಹಾಗೂ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ BJP ಮತ್ತು JDS ಈಗಾಗಲೇ ತಮ್ಮ ಪಾದಯಾತ್ರೆಯನ್ನು ಶುರು ಮಾಡಿದ್ದಾರೆ. Mysuru ಚಲೋ ಅನ್ನೋ ಹೆಸರಲ್ಲಿ ತಮ್ಮ ಪಾದಯಾತ್ರೆಯನ್ನು ಶುರು ಮಾಡಿದ್ದಾರೆ. ಆದರೆ ಇಲ್ಲಿನ ಜನರಿಗೆ ಅದು ಸಂಕಷ್ಟ ಆಗ್ತಾ ಇದೆ, because ಇಲ್ಲಿನ ಟ್ರಾಫಿಕ್. ಈಗ ಆಲ್ರೆಡಿ ಇಲ್ಲಿ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಇವರು ಪಾದಯಾತ್ರೆ ಕಂಟಿನ್ಯೂ ಆಗೋ ತನಕ, ಅಲ್ಲಿ ಮುಗಿಯೋ ತನಕ ಸಹ ಇಲ್ಲಿ ಪೊಲೀಸರು ಜನರಿಗೆ ಬಿಡ್ತಾ ಇಲ್ಲ. ಟ್ರಾಫಿಕ್ ಕಂಟಿನ್ಯೂ ಆಗ್ತಾನೆ ಇದೆ. ಈವನ್ ಇಲ್ಲೊಂದು ಆಂಬುಲೆನ್ಸ್ ಸಹ ಸಿಕ್ಕಾಕೊಂಡಿರೋದು ಆಲ್ರೆಡಿ ನಾವು ಒಂದು ವಿಡಿಯೋ ತಗೊಂಡಿದ್ದೇವೆ. ಬಟ್ ಇಲ್ಲಿನ ಜನರು ಈ ಟ್ರಾಫಿಕ್ ಬಗ್ಗೆ ಏನು ಹೇಳ್ತಾರೆ ಕೇಳ್ತಾ ಹೋಗೋಣ ಬನ್ನಿ.
ಪಾದಯಾತ್ರೆ ಎಲ್ಲ ಇದು ಟ್ರಾಫಿಕ್ ಯಾತ್ರೆ ಆಗ್ಬಿಟ್ಟಿರೋದು ಎಲ್ಲರಿಗೂ. ನೈಸ್ ರೋಡಲ್ಲಿ ಬರೋಣ ಅಂದರೆ ನೈಸ್ ರೋಡಲ್ಲ ಎಲ್ಲಿವರೆಗೆ ಇದೆ ಗೊತ್ತಾ ಟ್ರಾಫಿಕ್? ಕನಕಪುರ ಟೋಲ್ ಗಂಟೆನೂ ಇದೆ ಟ್ರಾಫಿಕ್ಕು. ಅಲ್ಲಿಂದ ಈಗಾಗಲೇ ಒನ್ ಓವರ್ ಆಯಿತು. ಇವರು ಹೋಗೋದಕ್ಕೆ ನಮ್ಮನ್ನೆಲ್ಲನೂ ಬಾಳ್ಗೆಡಿಸ್ತಾ ಇದ್ದಾರೆ ನೋಡಿ. ಕೆಲಸಗಳಿಲ್ವ ಯಾರಿಗೂ? ಇವ್ರು ಮಾಡ್ಕೊಳ್ಳೋದಿದ್ರೆ ಅವ್ರವ್ರ ಮನೆ, ಈಗ ಯಾರು ಸ್ಕ್ಯಾಮ್ ಮಾಡಿದ್ರೆ ಅವ್ರ ಮನೆ ಹತ್ರ ಹೋಗಿ ಅವ್ರಿಗೆಲ್ಲ ಏನೈತೆ ಅದು ಮಾಡಬೇಕಲ್ಲ. ಹಾಂ, ಸುಮ್ಮನೆ ಈಗ ಜನಗಳಿಗೆಲ್ಲ ಇಷ್ಟೊಂದು ತೊಂದರೆ ಕೊಟ್ಟರೆ ಏನಾಗುತ್ತೆ ಹೇಳಿ? ಈ ಥರ ತೊಂದರೆ ಕೊಟ್ಕೊಂಡು ಜನಗಳಿಗೆ ಈ ಥರ ನಿಲ್ಸ್ಕೊಂಡಿದ್ರೆ ಏನಾಗುತ್ತೆ ಮೇಡಮ್? ಈಗ ನಮಗೂ ತೊಂದರೆ ಆಗುತ್ತಲ್ಲ. ಹಾಂ, ಈಗ ಇವ್ರು ಮಾಡ್ತಾರೆ, ಈಗ ಸ್ಕ್ಯಾಮ್ ಆಗುತ್ತಲ್ಲ. ಈಗ ಅವ್ರೊಂಥರ ಸ್ಕ್ಯಾಮ್ ಮಾಡಿದ್ರೆ ಇವ್ರೊಂಥರ ಮಾಡ್ತಾ ಇದ್ದಾರಲ್ಲ.
ಕಸ್ಟಮರು
ಎಲ್ಲಿಂದ ಎಲ್ಲಿಂದ ಬಂದಿರೋದು ಇದು?
ಕುಮ್ ಇದರಿಂದ ಉಪನಗರ, ಹ್ಞೂ, ಅಲ್ಲಿಂದ ಬರೋಕೆ ಒನ್ ಅವರ್.
ಕೆಂಗೇರಿ ಉಪನಗರದಿಂದ. ಝೊಮ್ಯಾಟೊ ಏನು ಮೆಸೇಜ್ ಏನಾದರೂ ಮಾಡಿದ್ರಾ ಮತ್ತೆ?
ಅಯ್ಯೋ, ಫೋನ್ ಮೇಲೆ ಫೋನ್ ಮಾಡ್ತಾರೆ, ಆಗಲ್ಲ ಅಂತ ಹೇಳಿದೀನಿ, ಕ್ಯಾನ್ಸಲ್ ಮಾಡಿ ಅಂತ ಹೇಳವ್ರೆ.
ಎಷ್ಟೊತ್ತಿಂದ ವೇಟ್ ಮಾಡ್ತಿದ್ದೀರಾ ನೀವು ಇಲ್ಲಿ?
ನಾನು ಆಗಲೇ ಅರ್ಧ ಮುಕ್ಕಾಲು ಗಂಟೆ ಆಗೋಯ್ತು.
ಹೌದಾ?
ಹಾಂ,
ಈಗ ನಿಮ್ಗೆ ಒಂದು ಆರ್ಡರ್ ಕ್ಯಾನ್ಸಲ್ ಮಾಡಿದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಆಗುತ್ತೆ?
ನೆಕ್ಸ್ಟ್ ಆರ್ಡ್ರ್ ಬೀಳೋದು ಲೇಟ್ ಆಗುತ್ತೆ. ಅದಿಲ್ಲ ಅಂದರೆ ನಮ್ಗೆ ಇನ್ಸೆಂಟಿವ್ ಇರಲ್ಲ, ಏನೂ ಇರಲ್ಲ, ಮಾಡಿನೇ ವೇಸ್ಟು.
ನಿಜವಾಗ್ಲೂ ನಾನು ಅಂತ ಹೇಳ್ತೀನಿ, ಖಂಡಿತ ನಾನಾಗ್ಲಿ ನಮ್ಮ ಮನೆಯವರಾಗ್ಲಿ ಯಾರಾದ್ರೂ ವೋಟ್ ಹಾಕಲ್ಲ. ವೋಟ್ ಹಾಕ್ಬಾರ್ದು ಈ ಥರ. ಮೊದಲು ಇವ್ರು ರ್ಯಾಲಿ ಮಾಡೋದು ಇಂಪಾರ್ಟೆಂಟಾ, ಪಬ್ಲಿಕ್ಗೋಸ್ಕರ ಸರ್ವಿಸ್ ಮಾಡೋ ಕೊಡೋದು ಇಂಪಾರ್ಟೆಂಟಾ? ಅಕಸ್ಮಾತು ಯಾರಾದರೂ ಇಲ್ಲಿ ಇವನೇ ಊಟ ಮಾಡಿಲ್ಲ ಬೆಳಗ್ಗೆಯಿಂದ, ಏನಾರ ತಲೆ ಸುತ್ತ ಬಂದು ಬಿದ್ದರೆ, ಇಲ್ಲಾಂದ್ರೆ ಏನಾರ ಕೆಲಾಮಿಟಿ ಏನಾರ ಆದರೆ ಯಾವನ್ ಬಂದು ನೋಡ್ತಾನೆ? ಇಲ್ಲಿ ಮುಂದೆನೂ ಹೋಗೋಕ್ಕಾಗಲ್ಲ, ಹಿಂದೆನೂ ಹೋಗೋಕ್ಕಾಗಲ್ಲ. ಹಿಂದೆ ಯೂ ಟರ್ನ್ ನೋಡ್ಕೊಂಡು ಆ ಕಡೆಯಿಂದ ಹೋಗೋಣ ಅಂದರು ಹಿಂದ್ಗಡೆನೂ ಮೂರು ಕಿಲೋಮೀಟರ್ ಅಷ್ಟು ಬ್ಲಾಕ್ ಐತೆ. ನೈಸ್ ರೋಡ್ ಫುಲ್ ಬ್ಲಾಕ್ ಆಗೈತೆ. ಮತ್ತು ಇವ್ರು ಏನು ಕೆಲಸ ಮಾಡ್ತಾರೆ ಅಂತ ಇವರು ಅವ್ರ ಸ್ಕ್ಯಾಮು, ಈ ಪಾರ್ಟಿ ಸ್ಕ್ಯಾಮು, ಆ ಪಾರ್ಟಿ ಸ್ಕ್ಯಾಮ್ ಅಂತಾರೆ. ಡಿಬೇಟ್ ಮಾಡಬೇಕಾ ನೀವು? ಹೋಗ್ಬಿಟ್ಟು ಯಾವುದಾದ್ರು ಮೀಡಿಯಾ ಇದ್ರಲ್ಲಿ ಮಾಡಿ ಇದು ಡಿಬೇಟ್ ಮಾಡಿ.
ರೋಡ್ ಮೇಲೆ ಬಂದ್ಬಿಟ್ಟು ಆ ಪಾರ್ಟಿ ಸ್ಕ್ಯಾಮು, ಆ ಪಾರ್ಟಿನ ಇಳಿಸಿ, ಈ ಪಾರ್ಟಿನ ಇಳಿಸಿ, ಇದು ರೋಡ್ ಮೇಲೆ ಮಾಡೋ ಕತೆ ಅಲ್ಲ. ನೀವು ಮಾಡ್ಬೇಕಂದ್ರೆ ಹೋಗಿ ಒಳಗಡೆ ಮಾಡ್ಕೊಳ್ಳಿ, ರೋಡ್ ಮೇಲೆ ಮಾಡೋ ಅವಶ್ಯಕತೆ ಇಲ್ಲ.
ಪಬ್ಲಿಕ್ಕೆಲ್ಲ ತೊಂದರೆ ಆಯ್ತದೆ. ಈ ಆ ಸರ್ಕಾರ ಈ ಸರ್ಕಾರ ಅಂದ್ಬಿಟ್ಟು ಇಬ್ಬರು ಕಳ್ಳರೇ ಇವ್ರೆ. ಇವ್ರು ಯಾರನ್ನು ನಂಬೋಕ್ಕಾಗಲ್ಲ. ಎಲ್ಲ ಎಲ್ಲ ಇವ್ರು ಇವರೆಲ್ಲ ಎಲ್ಲ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಹಾಕ್ಕೊಂಡು ಇಡೀ ಜನರಿಗೆ ತೊಂದರೆ ಕೊಡ್ತಾರೆ ಇವರು.
ಪಬ್ಲಿಕ್ಕಿಗೆ ಇಷ್ಟೊಂದು ತೊಂದರೆ ಕಟ್ಕೊಂಡವ್ರು ಯಾವನ್ ಕೇಳ್ತಾನೆ? ಯಾವನು ಕೇಳೋಕ್ಕಾಗಲ್ಲ. ಕೇಳಿದವನಿಗೆ ಹಿಡ್ಕೊಂಡು ಅವನ್ನೇ ಟಾರ್ಗೆಟ್ ಮಾಡ್ತಾನೆ. ಅದಕ್ಕೆ ಸುಮ್ಮನೆ ಎಲ್ಲವನ್ನೂ ಅವ್ನ ಪಾಡಿಗೆ ನಿಂತಿದ್ದಾರೆ.
ನೀವು ಎಷ್ಟೊತ್ತಿಂದ ವೇಟ್?
ತುಂಬ ಅಲ್ಲಿಂದ ಬಂದಿದ್ದೀವಿ ಮೇಡಮ್, ಕೆಂಗೇರಿಯಿಂದನೇ ಈ ಥರ ಟ್ರಾಫಿಕ್ ಇರೋದು.
ಹ್ಮ್.
ಅವ್ರು ಮಾಡೋ ಒಂದೊಂದು ಇದಕ್ಕೂ ಮಕ್ಕಳು, ಈಗ ಮಕ್ಳು ಕಟ್ಕೊಂಡು ಎಲ್ಲೋಗೋಣ? ಸಡನ್ನಾಗಿ ಮಳೆ ಬಂತು, ಅವಾಗ ಯಾವನ್ ಕೇಳ್ತಾನೆ ಬಂದಿಲ್ಲಿ?
ಇಲ್ಲಿ ಮೇಲೆ ಮೂರು ಪ್ಲೇ ವೇ ಇದೆ, ಕೆಳಗಡೆ ಮೂರು ವೇ ಇದೆ, ಒಂದು ವೇ ಹೋಗಲಿ, ಸೊ ಪ್ರಾಬ್ಲಮ್ ಇಲ್ಲ. ಸೊ ಈ ಥರ ಟ್ರಾಫಿಕ್ ನೋಡಿ, ಟೂ ಓ ಕ್ಲಾಕ್ ಡ್ಯೂಟಿ ಹೋಗಬೇಕು. ಸೊ ಇಲ್ಲೇ ಇದ್ದೀನಿ, ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಯಾರು ಆನ್ಸರ್ ಮಾಡೋದು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.